ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಬಹು ಜನರ ಅಪೇಕ್ಷೆಯ ಮೇರೆಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅದೆಂತ ಅಂತ ಹೇಳಿದ್ರೆ CHLLY PICKLE, ಗ್ರೀನ್ ಚಿಲ್ಲಿಯ ಒಂದು ಗ್ರೀನ್ ಆಗಿರುವಂತಹ ಒಂದು ಪಿಕಲ್ ಮಾಡ್ತಾ ಇದ್ದೇನೆ. ನಾನು ಯಾವುದೇ ಕಲರ್ ಅನ್ನು ಬಳಸದೆ ಆರೋಗ್ಯಕರವಾದಂತಹ ರೀತಿಯಲ್ಲಿ ಈ ಪಿಕಲ್ ಅನ್ನ ಮಾಡ್ತಾ ಇದ್ದೇನೆ. ಇದನ್ನ ನನ್ಗೆ ನೋಡಿ ಮೊನ್ನೆ ಒಂದು ಕೂಡ ಒಂದು ಕಮೆಂಟ್ ಬಂದಿತ್ತು, ಒಂದು ನಿಮಿಷ ಹೆಸರು ಹೇಳ್ತೇನೆ. ಧೃತಿ ಪೂಜಾರಿ ಅವರು ಕೇಳಿದ್ರಿ CHLLY PICKLE ಯಾವಾಗ ಮಾಡಿ ತೋರಿಸ್ತೀರಾ ಅಂತ ಹೇಳಿ. ಹಾಗೆ ಅವರಿಗೋಸ್ಕರ ಈ ರೆಸಿಪಿಯನ್ನ ಮಾಡಿ ತೋರಿಸ್ತಾ ಇದ್ದೇನೆ. ಇನ್ಸ್ಟೆಂಟ್ ಆಗಿ ಈ ಪಿಕಲ್ ರೆಸಿಪಿಯನ್ನ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ರೆಡಿ ರಪ್ಪ ಒಂದು ಆಗುವಂತ ಪಿಕಲ್ ಅಂದ್ರೆ ನಮ್ಮ ಯೂಶುವಲಿ ತರಕಾರಿ ಉಪ್ಪಿನಕಾಯಿ ಕೆಂಪು ಕಲರ್ ಮೆಣಸನ್ನ ಹಾಕಿ ಮಾಡುವಂತದ್ದು, ಅದೇ ರೀತಿ ಸೇಮ್ CHLLY PICKLE ಅನ್ನ ಮಾಡುವಂತ, ಆದ್ರೆ ಸ್ವಲ್ಪ ಅದ್ರಲ್ಲಿ ಮೆಥಡ್ ಅಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಹಾಗೆ ಇದನ್ನ ನೀವು ಒಂದು ಮಾಡಿ ಒಂದು ದಿನ ಇಲ್ಲ ಎರಡು ದಿನ, ಹೆಚ್ಚಂದ್ರೆ ಒಂದೆರಡು ದಿನ ಇಡ್ಬೋದು ಹೊರಗಡೆ. ಆಮೇಲೆ ಫ್ರಿಜ್ ಅಲ್ಲಿ ಬೇಕಾದ್ರೆ ಸ್ಟೋರ್ ಮಾಡಿಡಿ, ಏನಾಗೋದಿಲ್ಲ. ಅರ್ಜೆಂಟ್ ಅಲ್ಲಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಆಕ್ಚುಲಿ ಹೋಟ್ಲಿಗೆ ಹೋಗ್ಲಿಕ್ಕೆ ಉಂಟು, ಆದ್ರೂ ಕೂಡ ಹೇಳಿದವರಿಗೋಸ್ಕರ ಒಂದು ರೆಸಿಪಿಯನ್ನ ಮಾಡುವಂತದ್ದು.
ಫ್ರೆಂಡ್ಸ್, ಇಲ್ಲಿ ಉಪ್ಪಿನಕಾಯಿ ಮಾಡಲಿಕ್ಕೆ ನಾನು ನೂರೈವತ್ತು ಗ್ರಾಮಷ್ಟು ಶಿಮ್ಲಾ ಬಜ್ಜಿ ಮೆಣಸನ್ನು ತಗೊಂಡಿದ್ದೇನೆ. ನೂರು ಗ್ರಾಮಷ್ಟು ಹಸಿಮೆಣಸಿನಕಾಯಿ, ತುಂಬ ಖಾರವಾಗಿದೆ. ನಿಮಗೆ ನಿಮ್ಮ ಊರಲ್ಲಿ ಸಿಗುವಂಥ ಕಾಯಿ ಮೆಣಸು ಯಾವುದು? ಸಪೋಸ್ ಉಡುಪಿಯಲ್ಲಿ ಉಡುಪಿ ಮೆಣಸು ಅಂತ ಗಿಡ್ಡವಾದ ಖಾರವಾದಂಥ ಮಜ್ಜಿಗೆ ಮೆಣಸೆಲ್ಲ ಮಾಡ್ತೇವಲ್ವ, ಆ ಹಸಿಮೆಣಸು ಸಿಗುತ್ತೆ. ಯಾವುದು ಬೇಕಾದರೂ ನೀವು ಬಳಸ್ಬೋದು. ಸಪೋಸ್ ನಿಮಗೆ ಕಾಯಿ ಮೆಣಸಿದ್ದೇ ಉಪ್ಪಿನಕಾಯಿ ಮಾಡಬೇಕಂದ್ರೆ ಅದು ಹಾಕ್ಬೋದು, ಶಿಮ್ಲಾ ಬಜ್ಜಿ ಮೆಣಸು ಹಾಕದೆಯೂ ಮಾಡ್ಬೋದು, ಇಲ್ಲ ಒಂದು ಶಿಮ್ಲಾ ಬಜ್ಜಿ ಮಾತ್ರನೂ ಬಳಸ್ಬೋದು, ಇಲ್ಲ ಸಮ ಪ್ರಮಾಣದ ಕೂಡ ತಗೊಳ್ಬೋದು. ನೂರು ಗ್ರಾಮ್ ಹಸಿಮೆಣಸಾದರೆ ನೂರು ಗ್ರಾಮ್ ಶಿಮ್ಲಾ ಬಜ್ಜಿ ಮೆಣಸು. ಅದೇ ರೀತಿ ಆರು ಲಿಂಬೆಹಣ್ಣು, ಸ್ವಲ್ಪ ಶುಂಠಿ, ನಾಲ್ಕು ಹುಳಿಯಾದ ಉಪ್ಪಿನಕಾಯಿಗೆ ಹಾಕುವಂಥದ್ದೇ ಮಾವಿನಕಾಯಿ ತಗೊಂಡಿದ್ದೇನೆ, ಒಂದು ಸಣ್ಣ ಕಾಲಿಫ್ಲವರ್ ತಗೊಂಡಿದ್ದೇನೆ. ಇದೆಲ್ಲವನ್ನು ಕೂಡ ಚೆಂದ ಮಾಡಿ ನೀರಲ್ಲಿ ತೊಳೆದು ಮತ್ತು ಒರೆಸಿ ನಾನು ಉಪ್ಪಿನಕಾಯಿಗೆ ಉಪಯೋಗಿಸ್ತೇನೆ. ಉಪ್ಪಿನಕಾಯಿ ಮಾಡುವಾಗ ಹಿರಿಯರೆಲ್ಲ ಹೇಳೋ ಒಂದು ಮಾತಿತ್ತು, ಯಾರ ಎದುರುಗಡೆ ಉಪ್ಪಿನಕಾಯಿ ಮಾಡಬಾರ್ದು, ಮೆನ್ಸ್ಟ್ರುಯೇಷನ್ ಟೈಮಲ್ಲಿ ಉಪ್ಪಿನಕಾಯಿ ಮಾಡಬಾರ್ದು, ಕೆಡುತ್ತೆ ಹಾಗೆಲ್ಲ ಅಂತ. ಹಾಗೆ ಮತ್ತು ತಣ್ಣೀರು ತಾಗಿಸಿ ಉಪ್ಪಿನಕಾಯಿ ಮಾಡಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕುದಿಸಿ ಆರಿದ ನೀರನ್ನು ಉಪ್ಪಿನಕಾಯಿಗೆ ಮಸಾಲೆ ರುಬ್ಬುವಾಗ ಹಾಕುವಂಥದ್ದು. ಇಲ್ಲದಿದ್ದರೆ ಉಪ್ಪಿನ ದ್ರಾವಣ ಮಾಡಿ ಕಲ್ಲುಪ್ಪನ್ನು ಮುಂಚಿನ ದಿನ ನೀರಲ್ಲಿ ಕುದಿಸಿ ಮರುದಿನ ಕಂಪ್ಲೀಟ್ ತಣ್ಣೀರ್ತದೆ, ಆ ನೀರನ್ನು ಉಪಯೋಗಿಸಿ ಮಸಾಲೆಯನ್ನು ರುಬ್ಕೊಳ್ಬೋದು. ಹಾಗೆ ಇಲ್ಲಿ ಈ ಮೆಣಸಿನಕಾಯಿಗಳ ತೊಟ್ಟನ್ನು ತೆಗೆದು ಚಂದ ಮಾಡಿ ದಪ್ಪವಾದ ಒಂದು ಶುಚಿಯಾದ ಬಟ್ಟೆಯಿಂದ ಒರೆಸಿ ಆಮೇಲೆ ಇದನ್ನು ಮಧ್ಯಭಾಗದಲ್ಲಿ ಸೀಳಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ತಾ ಇದ್ದೇನೆ, ಅಡ್ಡ ಭಾಗ ಮಾಡ್ತೇನೆ. ಅಂದರೆ ಅದು ಹುರಿಲಿಕ್ಕುಂಟು. ಈ ಮೆಥಡ್ ನಾನು ಹೇಳಿದಲ್ಲ, ನಮ್ಮ ಈ ತರಕಾರಿ ಉಪ್ಪಿನಕಾಯಿದಾದರೆ ನಾರ್ಮಲ್ ನಾವು ಈ ಏನು ತೊಂಡೆ ಅಳಸಂಡೆ ಅದನ್ನೆಲ್ಲ ಹಾಕಿ ಕೆಂಪು ಮೆಣಸಿನ್ಕಾಯಿ ಕೆಂಪು ಕಲರಿದ್ದು ಉಪ್ಪಿನಕಾಯಿ ಮಾಡ್ತೇವೆ. ಇದು ಸಹ ಅದೇ ರೀತಿ, ಬಟ್ ಇದು ಇಲ್ಲಿ ಮೆಣಸಿನ್ಕಾಯಿನ ನಾವು ಫ್ರೈ ಮಾಡಲಿಕ್ಕುಂಟು. ಹಾಗೆ ಈ ರೆಸಿಪಿಯನ್ನು ನನ್ನ ಅಪ್ಪನ ಹತ್ರನೂ ಕೇಳಿದೆ, ಸೇಮ್ ಮೆಥಡ್ ಹೇಳಿದರು. ಅದೇ ರೀತಿ ನಮ್ಮ ದೊಣ್ಣೆರಂಗಡಿ ಸತೀಶ್ ಕಿಣಿ ಅವ್ರ ಹತ್ರನೂ ಕೇಳಿದೆ, ಸೇಮ್ ಮೆಥಡ್ ಹೇಳಿದರು. ಹಾಗೆ ಈಗ ಕಟ್ ಮಾಡಿರುವಂಥ ಮೆಣಸಿನ್ಕಾಯಿ ಎಲ್ಲ ಈ ರೀತಿಯಾಗಿದೆ. ಮೊದಲಿಗೊಂದು ಬಾಣಲೆಯಲ್ಲಿ ನಾಲ್ಕು ಸ್ಪೂನಷ್ಟು ಸನ್ಫ್ಲವರ್ ಎಣ್ಣೆಯನ್ನು ಹಾಕೊಳ್ಳಿ. ತೆಂಗಿನ ಎಣ್ಣೆ ಹಾಕಿದರೆ ಸ್ವಲ್ಪ ಸಮಯದ ನಂತರ ಎಣ್ಣೆದು ಅದೊಂಥರ ಸ್ಮೆಲ್ ಬರುತ್ತೆ, ತೆಂಗಿನ ಎಣ್ಣೆದು ಕೌಂಟಾಣೆ ಅಂತ ನಾವು ಹೇಳ್ತೇವೆ. ಅದಕ್ಕೋಸ್ಕರ ಇಲ್ಲಿ ತೆಂಗಿನ ಎಣ್ಣೆ ಬದಲಿಗೆ ಸ ರಿಫೈನ್ಡ್ ಆಯಿಲ್ ಸನ್ಫ್ಲವರ್ ಆಯಿಲ್ ಇಲ್ಲ ಸಾಸಿವೆ ಎಣ್ಣೆ ಯಾವುದು ಬೇಕಾದರೂ ಹಾಕ್ಕೊಳ್ಬೋದು. ಹಾಗೆ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಮೈಲ್ಡಾಗಿ ಒಂದು ಐದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಮೆಣಸಿನ್ಕಾಯಿ ಎರಡೂ ಬಗೆಯದ್ದು ಕೂಡ ಚೆಂದ ಮಾಡಿ ಸಣ್ಣ ಉರಿಯಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಅದು ಜಸ್ಟ್ ಕಾಯಿಸೋದ್ರಿಂದ, ಈ ರೀತಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಆಗುತ್ತೆ ಮತ್ತು ತುಂಬ ಸಮಯ ಬಾಳಿಕೆ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ಅದಕ್ಕೋಸ್ಕರ ಅಂದರೆ ತುಂಬ ರೋಸ್ಟ್ ಮಾಡಲಿಕ್ಕೆ ಬ್ರೌನ್ ಕಲರ್ ಎಲ್ಲ ಮಾಡಬೇಡಿ, ಉಪ್ಪಿನಕಾಯಿ ಕಲರ್ ಮಾತ್ರ ಬೇರೆಯೇ ಆಗಿಬಿಡುತ್ತೆ. ಅದಕ್ಕೆ ಹಸಿರು ಕಲರಲ್ಲಿ ಇರುವಂಥ ಉಪ್ಪಿನಕಾಯಿ, ತುಂಬ ಡಾರ್ಕ್ ಹಸಿರು ಕಲರ್ ಆದರೆ ಫಂಕ್ಷನ್ಸ್ ಟೈಮಲ್ಲೆಲ್ಲ ನಮ್ಮ ಈ ಜಿ ಎಸ್ ಬಿಸಲ್ಲೆಲ್ಲ ಹೆಚ್ಚಾಗಿ ಮಾಡುವಂಥದ್ದು ಇದು ಉಪ್ಪಿನಕಾಯಿ, ಗ್ರೀನ್ CHILLY PICKLE. ಕೆಲವು ಫಂಕ್ಷನ್ಸಲ್ಲೆಲ್ಲ ತುಂಬ ಡಾರ್ಕ್ ಇರುತ್ತೆ, ಕಲರ್ ಕೂಡ ಹಾಕ್ತಾರೆ. ಹಾಗೆ ನಾನಿಲ್ಲಿ ಕಲರ್ ಹಾಕದೆ ಮಾಡ್ತಾ ಇದ್ದೇನೆ. ಈಗ ಸಣ್ಣ ಉರಿಯಲ್ಲಿ ಇದು ಫ್ರೈ ಆಗ್ತಾ ಉಂಟು. ಈ ಕಡೆಯಿಂದ ನಾನು ತಗೊಂಡಿರುವಂಥ ಮಾವಿನಕಾಯಿಯನ್ನು ಚೆಂದ ಮಾಡಿ ತೊಳೆದು ದಪ್ಪವಾದ ಈ ಬಟ್ಟೆಯಲ್ಲಿ ಒರೆಸಿಡ್ತಾ ಇದ್ದೇನೆ. ಈ ಮಾವಿನಕಾಯಿ ಅಂತೂ ಸೂಪರ್ ಆಗಿದೆ ಆಯಿತಾ. ಈಗ ಮಾರ್ಕೆಟಲ್ಲೆಲ್ಲ ಸಿಗ್ತಾ ಇದೆ ಅಲ್ಲ ಉಪ್ಪಿನಕಾಯಿ ಮಾವಿನಕಾಯಿ ಅಂತ, ಹಾಗೆ ನಮ್ಮ ಅಂಗಡಿಯಲ್ಲೂ ಬರ್ತಾ ಇದೆ. ಹಾಗೆ ಅದೇ ಉಪ್ಪಿನಕಾಯಿ ಮಾವಿನಕಾಯಿಯನ್ನು ತಗೊಂಡಿರುವಂಥದ್ದು. ನಿಮಗೆ ಪುರ್ಸೊತ್ತುಂಟು, ಆರಾಮ್ಸೆ ಮನೇಲಿ ಕೂತ್ಕೊಂಡು ಟೈಮೆಲ್ಲ ಇದ್ದರೆ ಚಂದ ಮಾಡಿ ಸಣ್ಣಗೆ ಕೊಚ್ಚಿ ಕೊಚ್ಚಿ ಉಪ್ಪಿನಕಾಯಿಗೆಲ್ಲ ಈ ಮಾವಿನಕಾಯಿಯನ್ನು ಕೊಚ್ಚುತ್ತಾರಲ್ಲ ಆ ರೀತಿ ಕೊಚ್ಚಿ. ಹಾಗೆ ನಾನು ಮಾತ್ರ ಇವಾಗ ಚಾಪರಲ್ಲಿ ಹಾಕ್ತಾ ಇದ್ದೇನೆ, ನನಗೆ ಪುರ್ಸೊತ್ತಂತ ಕಡಿಮೆ ಆಗಿದೆ ಈಗ, ಅದಕ್ಕೋಸ್ಕರ. ಹಾಗೆ ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೇನೆ. ಇದು ಕಂಪ್ಲೀಟಾಗಿ ತಣ್ಣದ ಮೇಲೆ ನಾವು ಮಿಕ್ಸಿಯರ್ ಜಾರಲ್ಲಿ ಹಾಕಿ ಪೇಸ್ಟ್ ಮಾಡಲಿಕ್ಕುಂಟು. ಅದಕ್ಕೆ ಇದು ಕಂಪ್ಲೀಟಾಗಿ ತಣ್ಣೀಲಿ ಸ್ವಲ್ಪ ಹಾಗೆ ಬಿಡಿಸಿ ಹರಡಿ ಇಟ್ಟರೆ ಆಯಿತು ಇದನ್ನು. ಈಗ ನೆಕ್ಸ್ಟ್ ಎಂತ ಅಂತ ಹೇಳಿದರೆ ಮಾವಿನಕಾಯನ್ನು ಕೊಚ್ಚುವಂಥದ್ದು. ಈಗ ನಾನು ಹೇಳಿದೆಲ್ಲ ಚಾಪರ್ ಜಾರಲ್ಲಿ ಈ ರೀತಿ ಹಾಕ್ತೇನೆ ಅಂತೇಳಿ. ಹಾಗೆ ಈ ಉಪ್ಪಿನಕಾಯಿಗೆ ನಾವು ಸಾಧಾರಣ ಇಷ್ಟು ಖಾರ ಅಂದರೆ ಇನ್ನೂರೈವತ್ತು ಗ್ರಾಮಷ್ಟು ಮೆಣಸಿನಕಾಯಿಗೆ ನಾವು ಒಂದೂವರೆ ಕೆ ಜಿಯಷ್ಟು ತರಕಾರಿ ಹಿಡಿಯುತ್ತೆ. ಅಂದರೆ ಕಾಲಿಫ್ಲವರ್ ಸೇರಿ ಒಂದು ಕೆ ಜಿ ಮಾವಿನಕಾಯಿ ಸೇರಿ, ಅದೇ ರೀತಿ ಆರು ಲಿಂಬೆಹಣ್ಣನ್ನು ಹಾಕ್ತಾ ಇದ್ದೇನೆ ಹುಳಿಗೆ. ಅಷ್ಟು ಖಾರಕ್ಕೆ ಅಷ್ಟು ಹುಳಿ ಹಾಕಬೇಕಾಗ್ತದೆ. ಅದೇ ರೀತಿ ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕು ನೀವು. ತಗೊಂಡಿರುವಂಥ ಮೆಣಸಿನಕಾಯಿ ತುಂಬ ಖಾರ ಇದ್ದರೆ ಅದಕ್ಕೆ ತಕ್ಕ ಹುಳಿ ಮತ್ತು ಉಪ್ಪನ್ನು ಹಾಕೊಳ್ಳಿ. ಹಾಗೆ ಮತ್ತು ಎಂಥ ಅಳಸಂಡೆ, ತೊಂಡೆ, ಇದು ಸೌತೆ, ಮುಳ್ಳು ಸೌತೆ, ಕ್ಯಾರೆಟ್ ಇದನ್ನೆಲ್ಲ ತರಕಾರಿ ಉಪ್ಪಿನಕಾಯಿಗೆ ಹಾಕಿ ಮಾಡುವಂಥದ್ದು. ಆದರೆ ತುಂಬ ಅದನ್ನೆಲ್ಲ ಹಾಕಿದರೆ ಅಂತ ಹೇಳಿದರೆ ತುಂಬ ಸ್ಟೋರ್ ಮಾಡಿ ಇಡ್ಲಿಕ್ಕೆ ಆಗುದಿಲ್ಲ, ಮತ್ತು ನೊರೆ ನೊರೆ ಬರ್ತದೆ ಉಪ್ಪಿನಕಾಯಿ ಎಲ್ಲ. ಹಾಗೆ ಈ ಉಪ್ಪಿನಕಾಯಿಯನ್ನು ಮಾಡಿ ಮಾತ್ರ ನೀವು ಎರಡು ದಿನ ಸೆಟ್ ಆಗ್ಲಿಕ್ಕೋಸ್ಕರ ಹೊರಗಡೆ ಇಡ್ಬೋದು, ಒಂದು ಎರಡು ದಿನ ಹೊರಗಡೆ ಇಡ್ಬೋದು, ಮತ್ತೆ ಮಾತ್ರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡಿ. ಹಾಗೆ ನಾಲ್ಕು ಮಾವಿನಕಾಯಿಯನ್ನು ನಾಲ್ಕು ಟ್ರಿಪ್ ಈ ರೀತಿ ನಾನು ಮಿಕ್ಸರ್ ಈ ಚಾಪರಲ್ಲಿ ಹಾಕ್ತಾ ಇದ್ದೇನೆ. ಯೂಶ್ವಲಿ ನನ್ನ ಎಲ್ಲ ವಿವರ್ಸಿಗೆ ಗೊತ್ತಿರ್ತದೆ ನಾನು ಯೂಸ್ ಮಾಡೋದು ಸುಜಾತ ಮಿಕ್ಸರ್ ಅಂತೇಳಿ. ಆದರೆ ಈ ಸಲ ಅಟೋಂಬರ್ಗ್ ಮಿಕ್ಸಿ ತಗೊಂಡಿದ್ದೆ, ಸುಮಾರು ಒಂದು ಆರೇಳು ತಿಂಗಳಾಯಿತು. ಹಾಗೆ ಅದರಲ್ಲೊಂದು ಚಾಪರ್ ಜಾರ್ ಬಂದಿತ್ತು. ಹಾಗೆ ಮಾವಿನಕಾಯಿ ಎಲ್ಲ ಸ್ವಲ್ಪ ಹಾರ್ಡ್ ಆಗಿದೆ ಅಲ್ಲ, ನಾರ್ಮಲ್ ಚಾಪರಲ್ಲಿ ನಾವು ಚಾಪ್ ಮಾಡ್ಲಿಕ್ಕೆ ಹೋದರೆ ಅದ್ರ ಥ್ರೆಡ್ ಕಟ್ ಆಗೋದಿಲ್ಲ, ಬ್ಲೇಡ್ ಕಟ್ ಆಗೋದು ಏನಾದರೂ ಆಗುತ್ತೆ, ತುಂಬ ಹಾರ್ಡ್ ಇರುತ್ತೆ. ಅದಕ್ಕೋಸ್ಕರ ಎದೆಗೂ ಎಲೆಕ್ಟ್ರಿಕ್ ಹಾಕಿದರೆ ತಿರುಗಲೇಬೇಕು, ಹಾಗೆ ಜಾಮ್ ಏನಾಗೋದಿಲ್ಲ. ಅದಕ್ಕೋಸ್ಕರ ಅದರಲ್ಲಿ ಹಾಕ್ತಾ ಇದ್ದೇನೆ. ಸ್ವಲ್ಪ ದೊಡ್ಡದಾಗಿ ಸ್ವಲ್ಪ ಸಣ್ಣದಾಗಿ ಈ ರೀತಿ ಚೂರುಗಳು ಯಾವ ರೀತಿ ಬೇಕು ಆ ರೀತಿ ಮಾಡ್ಕೊಳ್ಬೋದು. ಹಾಗೆ ಇಷ್ಟು ಹೋಳುಗಳನ್ನಾಗಿ ಈ ರೀತಿ ಮಾಡಿದ್ದೇನೆ, ಸ್ವಲ್ಪ ಸಣ್ಣದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಅಂತೇಳಿ. ಹಾಗೆ ನಾಲ್ಕು ಟ್ರಿಪ್ ಈ ರೀತಿ ನಾಲ್ಕು ಮಾವಿನಕಾಯಿಯನ್ನು ಹಾಕಿ ಮಾಡಿದ್ದೇನೆ. ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳಿದರೆ, ಲಿಂಬೆಹಣ್ಣನ್ನು ಚೆಂದ ಮಾಡಿ ತೊಳೆದು ಸಣ್ಣಗೆ ಹೆಚ್ಚುವಂಥದ್ದು. ಲಿಂಬೆಹಣ್ಣು ತರಕಾರಿ ಉಪ್ಪಿನಕಾಯಿ ಅಂತ ಹೇಳಿದರೆ ಸತೀಶ್ ಕಿಣಿಯವರು ಕೂಡ ಅದೇ ಹೇಳಿದರು, ಲಿಂಬೆಹಣ್ಣಿನ ಒಂದು ಪರಿಮಳ ಬರಲೇಬೇಕು ಅದರಲ್ಲಿ ಅಂತ. ವಿನೆಗರ್ ಬದಲಿಗೆ ಲಿಂಬೆಹಣ್ಣನ್ನು ಹಾಕಿದರೆ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಸಣ್ಣ ಸಣ್ಣದಾಗೆ ಹೆಚ್ಚಬೇಕು. ಲಿಂಬೆಹಣ್ಣಿನ ಒಂದು ಪರಿಮಳವೇ ಒಂದು ಮೊಬೈಲಲ್ಲಿ ತೋರಿಸ್ಲಿಕ್ಕಿದ್ರೆ ನಿಜವಾಗ್ಲೂ ತೋರಿಸ್ತಿದ್ದೆ ನಾನು. ಇಷ್ಟು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿದ್ದೇನೆ. ಹಾಗೆ ಇದರಲ್ಲಿ ಬೀಜ ಸಪ್ರೇಟ್ ಮಾಡಲಿಕ್ಕೋಸ್ಕರ ನೋಡಿ ಈ ರೀತಿ ಸ್ವಲ್ಪ ಆಯ್ದು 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 ತೆಗೆದುಕೊಳ್ತಾ ಇದ್ದೇನೆ. ಆಗ ಬೀಜ ಎಲ್ಲ ಪ್ಲೇಟಲ್ಲಿ ತಳದಲ್ಲಿ ನಿಂತು ಬಿಡುತ್ತೆ. ಆಮೇಲೆ ಉಳಿದಿರುವ ರಸದಲ್ಲಿರುವ ಬೀಜವನ್ನು ಸಪ್ರೇಟ್ ಮಾಡಲಿಕ್ಕೆ ನಾನಿಲ್ಲಿ ಸ್ಟ್ರೈನರ್ ತಗೊಳ್ತಾ ಇದ್ದೇನೆ. ಕಾಫಿ ಟೀ ಸೋಸುವಂಥದ್ದು ಇದೆಯಲ್ವ, ಅದರಲ್ಲಿ ಹಾಕಿ ಸೋಸಿ ಆ ಲಿಂಬೆಹಣ್ಣಿನ ರಸವನ್ನು ಈ ಉಪ್ಪಿನಕಾಯಿಗೆ ಹಾಕ್ತಾ ಇದ್ದೇನೆ. ಈ ಲಿಂಬೆಹಣ್ಣಿನ ಒಂದು ರಸ ಹಾಕೋದ್ರಿಂದ ಎಂಥ ಪರಿಮಳ ಮಾರೆ, ಭಯಂಕರ ಆಯಿತಾ, ಸೂಪರ್ ಆಗಿದೆ ಮಾತ್ರ. ಪಿಕ್ಕಲ್ ಉಂಟಲ್ಲ, ಈಗ ಸಹನಾ ಶೆಣೈ ನನ್ನ ಫ್ರೆಂಡ್ ನೋಡಿದ್ರಂತ ಅವಳು ವೀಡಿಯೋ ಅಪ್ಲೋಡ್ ಆದ ಕೂಡಲೇ ವೀಡಿಯೋ ಕಾಲ್ ಮಾಡ್ತಾಳೆ ಖಂಡಿತ. ಹಾಗೆ ತುಂಬ ಮಂದಿ ಇಷ್ಟಪಡ್ತಾರೆ ಇದು ಪಿಕ್ಕಲನ್ನು. ಹಾಗೆ ಇಲ್ಲಿ ಕಾಲಿಫ್ಲವರನ್ನು ಯಾವ ರೀತಿ ತೊಳೆದು ನೀವು ತೊಳಿತಾರೋ ಇಲ್ವೋ ಅಂತೇಳಿ ಕೆಲವರಿಗೆ ಇರ್ಬೋದು. ಯಾಕಂದರೆ ನಾನು ಹೇಳಿದ್ದೇನೆ ಯಾವುದಕ್ಕೂ ನೀರನ್ನು ತಾಗಿಸದೆ ಆದಷ್ಟು ಮಾಡಬೇಕಂತ. ಕಾಲಿಫ್ಲವರ್ ಕೂಡ ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಎರಡು ನೀರಲ್ಲಿ ಚೆಂದ ಮಾಡಿ ತೊಳೆದು, ಫ್ರೆಶ್ ಆಗಿ ಇವತ್ತೇ ಬಂದಿರೋ ಕಾಲಿಫ್ಲವರ್ ತಂದರೆ ಬಹಳ ಉತ್ತಮ, ಇಲ್ಲದಿದ್ದರೆ ಹುಳ ಎಲ್ಲ ಇರುತ್ತಲ್ಲ. ಹಾಗೆ ಅದನ್ನು ಕೂಡ ಒಂದೆರಡು ಮೂರು ನೀರಲ್ಲಿ ತೊಳೆಯುವುದು. ಮತ್ತು ನಾನು ಕುದಿಸಿ ಆರಿದ ನೀರನ್ನೇ ಇವತ್ತು ಉಪ್ಪಿನಕಾಯಿಗೆ ಉಪಯೋಗಿಸ್ತೇನೆ ಹೇಳಿದಲ್ಲ ಆಲ್ರೆಡಿ. ಹಾಗೆ ಅದಕ್ಕೋಸ್ಕರ ಕುದಿಸಿ ಆರಿದ ನೀರಲ್ಲೇ ಹಾಕಿ ಇನ್ನೊಮ್ಮೆ ತೊಳೆದು ಅದನ್ನು ಹಾಕ್ತೇನೆ. ಅದೇ ರೀತಿ ಶುಂಠಿ ಕೂಡ ಅಷ್ಟೇ, ಒಂದು ಶುಂಠಿ ಸಿಪ್ಪೆಯನ್ನು ಸುಲದೆ ಉಪಯೋಗಿಸೋದು ಒಳ್ಳೆಯದು ಅಂತ ಹೇಳ್ತಾರೆ ಅಡುಗೆಗೆ. ಹಾಗೆ ನಾನಿಲ್ಲಿ ಸಿಪ್ಪೆಯನ್ನು ತೆಗೆದು ಶುಂಠಿ ಕೂಡ ಚಾಪರಲ್ಲಿ ಹಾಕಿ ಸಣ್ಣದಾಗಿ ಚಾಪ್ ಮಾಡಿ, ಬರೀ ಸಣ್ಣದಲ್ಲ, ಬಾಯಿಗೆ ಸಿಗಬೇಕು ಅದೊಂದೊಂದು ತಿನ್ನಬೇಕಾದ್ರೆ ಚೆನ್ನಾಗಿರ್ತದೆ. ಹಾಗೆ ಕಾಲಿಫ್ಲವರ್ ಶುಂಠಿ ಎಲ್ಲ ಹಾಕಿ ಆಯಿತು. ಹೀಗೆ ಇನ್ನು ನಮ್ಮ ಮಸಾಲೆ ಮಸಾಲೆಗೆ ನಾನಿಲ್ಲಿ ಒಂದು ಗ್ಲಾಸಲ್ಲಿ ನೋಡಿ, ಇಷ್ಟೇ ಸಣ್ಣ ಗ್ಲಾಸ್ ಇದು, ಮುಕ್ಕಾಲು ಗ್ಲಾಸಷ್ಟು ಸಾಸಿವೆಯನ್ನು ತಗೊಂಡಿದ್ದೇನೆ. ಹಾಗೆ ಮಿಕ್ಸರ್ ಜಾರಲ್ಲಿ ಸಾಸಿವೆ ಮತ್ತು ಸ್ವಲ್ಪ ಇಂಗು, ಇಂಗು ಗಟ್ಟಿ ಇಂಗು ತಗೊಂಡಿದ್ದೇನೆ. ಹಸಿ ಸಾಸಿವೆ ಹಾಕಿದೆ ಆಯಿತಾ, ಹುರಿಲಿಲ್ಲ, ಹಸಿ ಸಾಸಿವೆ ಇಂಗು ಇಷ್ಟು ಹಾಕ್ತಾ ಇದ್ದೇನೆ. ಅದೇ ರೀತಿ ಇದಕ್ಕೆ ನಾನು ಉಪ್ಪು ಅದೇ ಗ್ಲಾಸಲ್ಲಿ, ಸಾಸಿವೆ ತಗೊಂಡ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಕಲ್ಲುಪ್ಪನ್ನು ಸೇರಿಸಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೇನೆ. ಈ ರೀತಿ ಪೌಡ್ರ್ ಆಯ್ತಲ್ವ. ಈಗ ಕುದಿಸಿ ಆರಿದ ನೀರು ಅದನ್ನೇ ಹಾಕಿ ಇನ್ನೊಮ್ಮೆ ರುಬ್ಕೊಳ್ಳೋದು. ರುಬ್ಕೊಳ್ಳುವಾಗ ಮಾತ್ರ ಇಲ್ಲಿ ಕಂಪ್ಲೀಟಾಗಿ ತಣಿಲಿಕ್ಕೆ ಬಿಟ್ಟಂಥ ಈ ಫ್ರೈ ಮಾಡಿರುವಂಥ ಮೆಣಸು ಕಂಪ್ಲೀಟಾಗಿ ತಣಿಬೇಕು, ಇಲ್ಲದಿದ್ದರೆ ಉಪ್ಪಿನಕಾಯಿ ಹಾಳಾಗ್ತದೆ. ಇದನ್ನು ಹಾಕಿ ನುಣ್ಣಗಿನ ಮಸಾಲೆ ಮಾಡ್ಕೊಳ್ಬೇಕು. ನೀವು ಟಿಲ್ಟಿಂಗ್ ಗ್ರೈಂಡರಲ್ಲಿ ಹಾಕಿದರೆ ಒಳ್ಳೆಯದು, ಇಲ್ಲಾಂದರೆ ಮಿಕ್ಸಿ ನಮ್ಮದು ಒಳ್ಳೆಯದಿದೆ ಅಂತಾದರೆ ಆ ರೀತಿ ನು ಮಿಕ್ಸಿ ಜಾರಲ್ಲೇ ನುಣ್ಣಗೆ ರುಬ್ಕೊಳ್ಳಿ. ಈಗ ನಮ್ಮ ಗ್ರೀನ್ CHILLY PICKLE ರೆಡಿಯಾಗಿದೆ. CHILLY PICKLE ಎಷ್ಟು ಸಖತ್ತಾಗಿದೆ ನಿಜವಾಗ್ಲೂ, ಪರಿಮಳ ಅಂತೂ ಆಸಮ್ ಇದೆ, ಟೇಸ್ಟ್ ಅಂತೂ ಸ್ವರ್ಗ ಸ್ವರ್ಗ ಹೇಳೋದೇ ಬೇಡ. ಹಾಗೆ ಈ ರೀತಿ ಸೆಟ್ಟೆಲ್ಲ ಮಾಡಿ ಆದಮೇಲೆ ಈ ರೀತಿ ಆಗಿದೆ ಈಗ ಪಿಕ್ಕಲ್. ಓಕೆ, ಒಂದು ದಿನ ಹೊರಗಡೆ ಇಟ್ಟು ಮರುದಿನ ಯಾವ ರೀತಿ ಆಗಿದೆ ಅಂತೇಳಿ ನಿಮಗೀಗ ತೋರಿಸ್ತೇನೆ. ಟನ್ ಟಡಾನ್ ನೋಡಿ ಈ ರೀತಿ ಬಂದಿದೆ, ಕಲರ್ ಸೂಪರ್ ಆಗಿದೆ ಆಯಿತಾ, ಭಾರಿ ಚೆಂದಾಗಿದೆ ಪಿಕ್ಕಲ್. ಇದಕ್ಕೆ ಒಂದು ಸೇರು ಕುಚ್ಚಲಕ್ಕಿ ಗಂಜಿ, ಅದರ ಅದರ ಮೇಲೆ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿ ಪಿಕ್ಕಲ್ ಹಾಕಿ ಊಟ ಮಾಡಿದರೆ ಸ್ವರ್ಗ ಸ್ವರ್ಗ ಸಖತ್ತಾಗಿರ್ತದೆ. ಇಲ್ಲ ವೈಟ್ ರೈಸಿಗೆ ಮೊಸರನ್ನು ಹಾಕಿ ಪಿಕ್ಕಲನ್ನು ಹಾಕಿ ಊಟ ಮಾಡಿದರೆ ಮೃಷ್ಟಾನ್ನ ಭೋಜನ. ನಿಮಗೆಲ್ಲ ಖಂಡಿತ ಬಾಯಲ್ಲಿ ನೀರು ಬರ್ತಾ ಇರ್ಬೋದಂತ ಅಂದ್ಕೊಳ್ತೇನೆ.
ಫ್ರೆಂಡ್ಸ್, ಈ ಗ್ರೀನ್ CHILLY PICKLE ಅನ್ನ ನೀವು ನೋಡಿದ್ರಿ, ಹಾಗೆ ನಿಮಗೆ ಖಂಡಿತವಾಗಿ ಗ್ರೀನ್ ಪಿಕಲ್ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೇನೆ. ಅದೇ ರೀತಿ ಧೃತಿ ಪೂಜಾರಿ ಅವರೇ ಕಮೆಂಟ್ ಅನ್ನ ಹಾಕಿ ತಿಳಿಸಿದ್ದಕ್ಕೆ ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿ ಕೇಳ್ಕೊಳ್ತಾ, ನಿಮ್ಮ ಪ್ರೀತಿಯ ಆಶೀರ್ವಾದ ಮೇಲೆ ಯಾವಾಗ್ಲೂ ಹೀಗೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಹಾಗೆ ಫಸ್ಟ್ ಟೈಮ್ Kinis Vasari ನೋಡೋದಾದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಓಕೆ, ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.